ನೆಕ್ಸ್ಟ್ ಬರ್ತಕ್ಕಂಥ ನೀನು ಲೋಕಸಭಾ ಎಲೆಕ್ಷನ್ನಲ್ಲಿ ಬಿ ಜೆ ಪಿ ಅಂತಲ್ಲ, ನರೇಂದ್ರ ಮೋದಿ ಮೇಲೆ ಇರುತ್ತೆ. ಮೇನ್ ಅಟ್ರಾಕ್ಷನ್ is Modi. ನಾವು ಯಾವುದು ಪಕ್ಷ ಅಲ್ಲ, ಸಾವಿರಾರು ಜನ ಸೇರ್ಕೊಂಡ್ರು ನರೇಂದ್ರ ಮೋದಿನ ಏನೂ ಮಾಡೋಕ್ಕಾಗಲ್ಲ. ಒಂದು ರಾಜನ್ನ ಹಾಳು ಮಾಡೋಕ್ಕೆ ಕೆಳಗಡೆ ಇರೋ ಮಂತ್ರಿಗಳು ಹಾಳು ಮಾಡ್ತಾರೆ, ಪಕ್ಕದಲ್ಲಿರೋರು ಮಾಡ್ತಾರೆ, ಇನ್ನೊಬ್ಬ ಮಾಡ್ತಾರೆ. ಇವ್ನು ಮಾಡಿರೋ ಕೆಟ್ಟ ಹೆಸರಿಗೆ ಮೋದಿಗೂ ಕೆಟ್ಟ ಹೆಸರು ಬರುತ್ತೆ ಅಂಥವ್ರು ಇರ್ತಾರೆ.
ಹ್ಮ್ ಹ್ಮ್
ಹನ್ನೆರಡು ವರ್ಷ ಮಾತ್ರ ಮೋದಿ ಯೋಗ, ರಾಹು ಬೆರ್ಕೆ ಅಂತ ಕರಿತೀವಿ. ನರೇಂದ್ರ ಮೋದಿ ನೆಕ್ಸ್ಟ್ ಎಲೆಕ್ಷನ್ನು ಗೆಲ್ತಾರೆ. ಸೊ ಈ ರಾಜಕೀಯದಲ್ಲಿ ಮೋದಿ ಕೆಳಗೆ ಒಂದಷ್ಟು ಜನ ಲಂಚ ಗಿಂಚ ಎಲ್ಲ ತಿಂದೇ ಇರತಕ್ಕಂಥವ್ರು ಇದ್ರು, ಕ್ಲೀನ್ ಹ್ಯಾಂಡ್ಗಳಿದ್ರು. ಇತ್ತೀಚೆಗೆ ಅವರೇ ಬೇಕು ಅಂತ ಕರಪ್ಷನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ಕುಮಾರಸ್ವಾಮಿ ಏನು ಮಾಡಿದ್ರು, ಬಿಜೆಪಿಗೆ ಸಪೋರ್ಟ್ ಮಾಡ್ದಂಗೆ ದೇವೇಗೌಡರು ಭಾಳ ಚೆನ್ನಾಗಿದ್ದಾರೆ, ನರೇಂದ್ರ ಮೋದಿ ಹತ್ರ ಭಾಳ ಚೆನ್ನಾಗಿದ್ದಾಗ ಒಬ್ರು ಒಬ್ರಿಗೂ ಸೇರ್ಕೊಂಡಿದ್ದಾರೆ ಹೊರಗಡೆಯಿಂದ ಸಪೋರ್ಟು. ಮೋದಿ ಬೇರೆ ಪಕ್ಷದವ್ರನ್ನ, ಫಾರ್ ಎಕ್ಸಾಂಪಲ್ ಅವಳು ದೀದಿ ಅಂತಿರ್ತಕ್ಕಂಥ ವೆಸ್ಟ್ ಬೆಂಗಾಲ್ ಅವಳನ್ನ ಸೀರೆ ಕಳಿಸ್ತಾರೆ, ಶಾಲ್ ಅವಳಿಗೆ ಕಳಿಸ್ತಾರೆ, ಸ್ವೀಟ್ ಕೊಡ್ತಾರೆ. ಯಾಕೆಳ
ಗುರುಗಳೇ, ರಾಜಕೀಯದ ಬಗ್ಗೆ ಹೇಳೋದಾದ್ರೆ, ಈಗ ನಮ್ಮ ಮುಂದಿನ ಲೋಕಸಭಾ ಎಲೆಕ್ಷನ್ ಬಗ್ಗೆನೇ ಮಾತಾಡೋದಾದ್ರೆ ಬಹಳಷ್ಟು ಊಹಾಪೋಹಗಳಿದೆ. ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ, ಮೋದಿ ಹವಾ ಈ ಸಲನೂ ವರ್ಕೌಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ, ನಮ್ಮ ರಾಜ್ಯದಲ್ಲಿ ಇಪ್ಪತ್ತು ಸ್ಥಾನವನ್ನ ಗೆಲ್ಲಿಸ್ಕೊಡ್ತೀವಿ ಮೋದಿಗಾಗಿ ಅಂತ ನಮ್ಮ ರಾಜ್ಯದ ನಾಯಕರು ಹೇಳ್ತಿದ್ದಾರೆ. ಬಟ್ ಈಗ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇರೋದ್ರಿಂದ ನಾವೇ ಹೆಚ್ಚು ಸ್ಥಾನ ಗೆಲ್ಲೋದು ಅಂತೆಲ್ಲ ಹೇಳ್ತಿದ್ದಾರೆ. ಈ ಬೆಳವಣಿಗೆಗಳ ಬಗ್ಗೆ ಮಾತಾಡೋದಾದ್ರೆ, ಲೋಕಸಭಾ ಎಲೆಕ್ಷನ್ ಬಗ್ಗೆ ಮಾತಾಡೋದಾದ್ರೆ ಯಾವ ತರದ ರಿಸಲ್ಟ್ ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು?
ಬಾ ಏನು ಅಂದರೆ ರಿಸಲ್ಟ್ಸು ಅಥವಾ ಮುಂದೆ ಆಗೋ ಹೋಗೋಗಳಿಗೆಲ್ಲ ತೀರ್ಮಾನ ತಗೊಳ್ತಕ್ಕಂಥ ಅವಕಾಶಗಳು ನಾವೇನು ಮಾಡೋಕ್ಕೆ ಭಗವಂತರಲ್ಲ, ದೇವರಲ್ಲ. ಆದರೂ ಪ್ಲಾನೆಟರಿ ಪೊಸಿಷನ್ಸ್ ಪ್ರಕಾರ ಊಹಾಪೋಹ ಬಿಟ್ಬಿಡೋಣ.
ಹ್ಮ್
ಏನು ಹೇಳುತ್ತೆ, sixty percent astrology, twenty percent human psychology, twenty percent will power. Where there is a will there is a way. ಇದಿಷ್ಟು ಸೇರಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಂತ. ಸಿಕ್ಸ್ಟಿ ಪರ್ಸೆಂಟ್ ಅಸ್ಟ್ರಾಲಜಿಲಿ ಏನು ಹೇಳುತ್ತೆ ಅಂದರೆ, ನೆಕ್ಸ್ಟು ಧರ್ಮಯುಗ ಅಂತ ಕರೆಯುತ್ತೆ. ಧರ್ಮೋ ರಕ್ಷತಿ ರಕ್ಷಿತ, ಗುರುನೇ ಚೆನ್ನಾಗಿದ್ದಾನೆ ಅಂತ. ಸೊ ಧರ್ಮವಾಗಿ ಯಾವ್ದು ಅದು ನಡೆಯುತ್ತೆ ಅಂತ. ನಮ್ಮಲ್ಲಿ ಕೇಂದ್ರಕ್ಕೆ ಯಾವತ್ತಿದ್ರೂ ಮೋದಿನೇ ಬೆಸ್ಟ್. ಯಾಕೆ ಅನ್ನು ಜಗತ್ತು ಪೂರ್ತಿ ನೋಡುವಂಥ ಅವಕಾಶಗಳನ್ನು ಮೋದಿ ಮಾಡಿರ್ತ ನರೇಂದ್ರ ಮೋದಿ ಮಾಡಿರತಕ್ಕಂಥದ್ದು ಭಾಳ ವಿಶೇಷ. ಅದರಲ್ಲಿ ಬಿ ಜೆ ಪಿ ಮೋದಿ ಹವಾನೋ ಅದು ಬೇರೆ ಪ್ರಶ್ನೆ. ಈಗ ಕಲ್ಪ್ರಿಟ್ಗಳು ಎಲ್ಲ ಕಡೆನೂ ಇರ್ತಾರೆ.
ಹ್ಮ್
ಒಂದು ರಾಜನ್ನ ಹಾಳು ಮಾಡೋಕ್ಕೆ ಕೆಳಗಡೆ ಇರೋ ಮಂತ್ರಿಗಳು ಹಾಳು ಮಾಡ್ತಾರೆ, ಪಕ್ಕದಲ್ಲಿರೋರು ಮಾಡ್ತಾನೆ, ಇನ್ನೊಬ್ಬ ಮಾಡ್ತಾರೆ. ಇವ್ನು ಮಾಡಿರೋ ಕೆಟ್ಟ ಹೆಸರಿಗೆ ಮೋದಿಗೂ ಕೆಟ್ಟ ಹೆಸರು ಬರುತ್ತೆ ಅಂಥವ್ರು ಇರ್ತಾರೆ. ಸೊ ಅಂಥದ್ದು ಭಾಳಷ್ಟು ಮೋದಿಗೆ ಗಂಡಾಂತರಗಳಿದೆ. ಗಂಡಾಂತರಗಳಂದರೆ ಈ ಥರದ ಗೊಂದಲಗಳು ಭಾಳಷ್ಟಿವೆ. ಫಾರ್ ಎಕ್ಸಾಂಪಲು, ಎಷ್ಟೋ ಜನ ಕೆಟ್ಟ ಹೋಗಿರ್ತಕ್ಕಂಥ ಹಣ್ಣುಗಳಲ್ಲಿ ಮಧ್ಯೆ ಒಂದೆರಡು ಹಣ್ಣುಗಳು ಬೇರೆಯವ್ರನ್ನ ಕೆಡಿಸುತ್ತಂತೆ.
ಹ್ಮ್
ಸೊ ಈ ರಾಜಕೀಯದಲ್ಲಿ ಮೋದಿ ಕೆಳಗೆ ಒಂದಷ್ಟು ಜನ ಲಂಚ ಗಿಂಚ ಎಲ್ಲ ತಿಂದೇ ಇರತಕ್ಕಂಥವ್ರು ಇದ್ರು, ಕ್ಲೀನ್ ಹ್ಯಾಂಡ್ಗಳಿದ್ರು. ಇತ್ತೀಚೆಗೆ ಅವರೇ ಬೇಕು ಅಂತ ಕರಪ್ಷನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ನಾಳೆ ನಾನು ಬದುಕಬೇಕು, ನಾಳೆ ಬರ್ತೀನೋ ಇಲ್ವೋ ಗ್ಯಾರಂಟಿ ಇಲ್ಲ ಅಂತ ಇವನು ಹಾಳು ಮಾಡು, ನೀನು ಹೋಮ್ ಮಿನಿಸ್ಟರ್ ಹಾಳು ಮಾಡು, ನೀನು ಫೈನಾನ್ಸ್ ಮಿನಿಸ್ಟರ್ ಹಾಳು ಮಾಡು, ನೀನು ಇವನು ಹಾಳು ಮಾಡು ಅಂತ ಹಿಂಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಇದೆಲ್ಲ ಏನು ಅಂದರೆ, ಸುಷ್ಮಾ ಸ್ವರಾಜು ಒಂದು ಒಳ್ಳೆ ಫಸ್ಟ್ ಕ್ಲಾಸ್ ಆಗಿತ್ತು, ಪ್ರಮೋದ್ ಮಹಾಜನ್ ಫಸ್ಟ್ ಕ್ಲಾಸ್ ಆಗಿದ್ರು, ಯೋಗಿ ಆದಿತ್ಯನಾಥ್ ಫಸ್ಟ್ ಕ್ಲಾಸ್ ಆಗಿದ್ರು. ಯೋಗಿ ಆದಿತ್ಯನಾಥ್ ಸಪ್ರೇಟ್ ಆಗೋದ್ರು ಈಗ. ಅಂದರೆ ಫಾರ್ ಎಕ್ಸಾಂಪಲ್ ಕ್ಯಾಬಿನೆಟಲ್ಲಿ ಇಟ್ಬೋದಾಗಿತ್ತು, ಇವ್ರನ್ನ ಬೇರೆ ಚೀಫ್ ಮಿನಿಸ್ಟ್ರೇ ಆಗೋದ್ರು.
ಹ್ಮ್
ಸೊ ಏನಾಗಿದೆ, ಆ ವ್ಯಕ್ತಿನೇ ಸಪ್ರೇಟ್ ಆಗೋದ್ರು, ಮೋದಿನೇ ಸಪ್ರೇಟ್. ಇವರು ಸಪೋರ್ಟ್ ಆಗೋದಾಗ ಏನಾಗುತ್ತೆ, ನೀನೇ ಒಂದು ರಾಜ, ನೀನೇ ಒಂದು ರಾಜ, ನನಗೆ ಯಾರೂ ಸಪೋರ್ಟ್ ಇಲ್ಲ, ಏನು ಮಾಡೋದು, ಆದರೂ ನಾನೇ ಮಾಡಬೇಕಲ್ಲ, ವಿಧಿ ಇಲ್ಲ. ಸೊ ಎಲ್ಲನೂ ರಾಜನ ಮೇಲೆ ನಿರ್ಭರ.
ಸೊ ಯಾರು ಅಶೋಕ ಚಕ್ರವರ್ತಿನೇ ಫಸ್ಟ್ ಕ್ಲಾಸ್ ಗ್ರೇಟು, ಕೃಷ್ಣದೇವರಾಯರನ್ನೇ ಗ್ರೇಟು. ಕೃಷ್ಣ ಕೆಳಗೆ ಯಾರು ಇದ್ದಾರೆ ಗೊತ್ತಿಲ್ಲ, ಒಂಬತ್ತು ನವರತ್ನಗಳು ಹಾಳು ಮಾಡುತ್ತ ಹೋಗಿತ್ತು. ಅದ್ರಲ್ಲಿ ತೆನಾಲಿ ರಾಮ ಅಂತ ಹೆಲ್ಪಿಂಗ್ ಹ್ಯಾಂಡು ಒಬ್ನಿರ್ತಾನೆ, ಹಾಳು ಮಾಡೋ ಒಬ್ನು ಯಾವನೋ ಇರ್ಬೋದು ಮಂತ್ರಿಗಳಲ್ಲಿ. ಆ ಥರ ಇನ್ನ ಮೇಲೆ ನೆಕ್ಸ್ಟ್ ಬರ್ತಕ್ಕಂಥ ನೀನು ಲೋಕಸಭಾ ಎಲೆಕ್ಷನ್ನಲ್ಲಿ ಬಿ ಜೆ ಪಿ ಅಂತಲ್ಲ, ನರೇಂದ್ರ ಮೋದಿ ಮೇಲೆ ಇರುತ್ತೆ. ನರೇಂದ್ರ ಮೋದಿ ಅಕಸ್ಮಾತ್ ಕಾಂಗ್ರೆಸ್ಸೇ ಮಾಡೋದು ಅಂತ ಇಟ್ಕೋ, ಎಕ್ಸಾಂಪಲ್ ಕೊಡ್ತಾ ಇರೋದು, ಎಲ್ಲ ಕಾಂಗ್ರೆಸ್ಸು ನರೇಂದ್ರ ಮೋದಿಗೆ ಬರುತ್ತೆ. ಅಂದರೆ ಮೇನ್ ಅಟ್ರಾಕ್ಷನ್ is Modi. ನಾವು ಯಾವುದು ಪಕ್ಷ ಅಲ್ಲ, ಇದಕ್ಕೆ ಸೇರೋ ಥರ ಆಗ್ಬಹುದು. ಅಂದರೆ ಫಾರ್ ಎಕ್ಸಾಂಪಲ್ ಹೊರಗಡೆಯಿಂದ ಸಪೋರ್ಟ್ ಕೊಡ್ತಕ್ಕಂಥವ್ರು ಅಂದರೆ ಬೆರಕೆ ಸಂಸಾರ, ರಾಹು ಬೆರಕೆ ಅಂತ ಕರಿತೀವಿ. ಸೊ ಇವರಿಗೆ ಪೂರ್ತಿ ಬರದೇ ಇದ್ರು ಒಂದಷ್ಟು ಸಂಸಾರಗಳು ಬೇರೆನೋ ನಾವು ಸಪೋರ್ಟ್ ಮಾಡ್ತೀವಿ ಮೋದಿಗೋಸ್ಕರ, ನಾವು ಏನು ಬಂದ್ಬಿಡ್ತೀವಿ. ಯಾಕೆ ನನ್ನ ಪಾರ್ಟಿ ನಾಲ್ಕೇ ಜನ ಇಬ್ಬರೇ ಇದ್ದೀವಿ. ಯಾಕೆ ಫಾರ್ ಎಕ್ಸಾಂಪಲ್ ಈಗಲೇ ಎಕ್ಸಾಂಪಲ್ ತಗೋ, ಇಲ್ಲಿ ಕುಮಾರಸ್ವಾಮಿ ಏನು ಮಾಡಿದ್ರು, ಬಿ ಜೆ ಪಿಗೆ ಸಪೋರ್ಟ್ ಮಾಡ್ದಂಗೆ ದೇವೇಗೌಡರು ಭಾಳ ಚೆನ್ನಾಗಿದ್ದಾರೆ, ನರೇಂದ್ರ ಮೋದಿ ಹತ್ರ ಭಾಳ ಚೆನ್ನಾಗಿದ್ದಾಗ ಒಬ್ಬರು ಒಬ್ರಿಗೂ ಸೇರ್ಕೊಂಡಿದ್ದಾರೆ. ಹೊರಗಡೆಯಿಂದ ಸಪೋರ್ಟು, ಒಳಗೆ ಪಕ್ಷಕ್ಕೆ ಸೇರದೇ ಇರು, ನಾನು ಬಿ ಜೆ ಪಿ ಅಂತ ಏನು ಬಂದಿದ್ರು ಹೊರಗಡೆಯಿಂದ ಸಪೋರ್ಟ್, ನಿಂಗೆ ಸಪೋರ್ಟ್ ಮಾಡ್ತೀನಿ ಯೋಚನೆ ಇಲ್ಲ.
ಹ್ಮ್ ಹ್ಮ್
ಹಾಗೆ ಆ ಸಪೋರ್ಟಿವ್ನೆಸ್ಸು ಬೇರೆಯವರು ಬರ್ಬೋದು. ಆಮೇಲೆ ಈಗ ಕಾಂಗ್ರೆಸ್ನವರು ಸಾವಿರಾರು ಜನ ಸೇರ್ಕೊಳ್ಳಿ, ಎಲ್ಲಿ ಡೆಲ್ಲಿನಲ್ಲಿ, ನಾ ನಾನು ಹೇಳ್ತಿರೋದು ಡೆಲ್ಲಿಲಿ ಕೇಂದ್ರಕ್ಕೆ ಸಾವಿರಾರು ಜನ ಸೇರ್ಕೊಂಡ್ರು ನರೇಂದ್ರ ಮೋದಿನ ಇನ್ನೂ ಮಾಡೋಕ್ಕಾಗಲ್ಲ.
ಹ್ಮ್
ಯಾಕೆ ಅಂದರೆ ನರೇಂದ್ರ ಮೋದಿಗೆ ಇನ್ನೂ ಯೋಗ ಫಸ್ಟ್ ಕ್ಲಾಸ್ ಆಗಿದೆ. ನರೇಂದ್ರ ಮೋದಿ ನೆಕ್ಸ್ಟ್ ಎಲೆಕ್ಷನ್ನು ಗೆಲ್ತಾರೆ, ಗೆದ್ರೂ ಸಹ ಅವರಿಗೆ ಏನು ಅಂದರೆ ವೈರಾಗ್ಯ ಶನಿ ಬರ್ತಾನೆ, ತನಗೆ ತಾನಾಗೇ ಪಟ್ಟವನ್ನು ಬಿಟ್ಟು ಹೊಟ್ಟೋಗ್ತಾರೆ ಅಂತ ಹೇಳುತ್ತೆ.
ಹ್ಮ್
ಹನ್ನೆರಡು ವರ್ಷ ಮಾತ್ರ ಮೋದಿ ಯೋಗ, ಹನ್ನೆರಡು ವರ್ಷ ಮಾತ್ರ ಮೋದಿ ಯೋಗ.
ಹ್ಮ್ ಹ್ಮ್ ಹ್ಮ್
ಏನು ಯೋಗ? ನಾನು ಕೂತ್ಕೋತೀನಿ. ವೈರಾಗ್ಯ ಬಂದಮೇಲೆ ರಾಜೀನಾಮೆ ಅಂತ ಕೊಟ್ಟು ಬಿಡ್ತಾರೆ. ಅವ್ರು ರಾಜೀನಾಮೆ ಮಾಡದೇ ಇದ್ರೆ ಗಂಡಾಂತರ ಇದೆ ಅಂತ. ಅಂದರೆ ಇಂದಿರಾ ಗಾಂಧಿ ಥರ ಏನಾದರೂ ಏನಾದರೂ ಮಾಡ್ಬೋದು, ರಾಜೀವ್ ಗಾಂಧಿ ಥರ ಏನಾದರೂ ಮಾಡ್ಬೋದು, ಅವ್ರ ಜನನೇ ಕುತಂತ್ರವಾಗಿ ಮಾಡ್ಬೋದು.
ಹ್ಮ್
ಇದೆಲ್ಲ ಗಂಡಾಂತರಗಳು. ಸೊ ಮೋದಿನ ಕಾಪಾಡ್ಕೋಬೇಕಾದ್ದು ನಮ್ಮ ಧರ್ಮ. ಅದಕ್ಕೆ ಏನು ಹೇಳುತ್ತೆ ಅಂದರೆ ಭಾರತ ಸಂಸ್ಕಾರದಲ್ಲಿ ಒಬ್ಬ ಕೃಷ್ಣ ಪರಮಾತ್ಮ ಯಾವತ್ತಿರ್ತಾನೆ, ಕೃಷ್ಣನ್ ಹಾಳು ಮಾಡೋಕ್ಕೆ ಒಂದಷ್ಟು ಜನ ಕಾಯ್ತಿರ್ತಾರೆ, ಕೃಷ್ಣನ್ ಜೊತೆನೇ ಇದ್ಕೊಂಡು ಒಂದಷ್ಟು ಜನ ಹಾಳು ಮಾಡ್ತಾ ಇರ್ತಾರೆ, ಬೆಂಕಿ ಯಾವಾಗ ಹಚ್ಚೋಣ ಅಂತ ಕಾಯ್ತಿರ್ತಾರೆ. ಎಲ್ಲರೂ ಅನ್ಕೊಂತಾರೆ ಶಕುನಿ ತುಂಬಾ ಕೆಟ್ಟವನು ಅಂತ. ಕೆಟ್ಟವನಲ್ಲ, ಅವರ ಮನೆ ಕುಟುಂಬನ ಈ ಕೌರವರು ಹಾಳು ಮಾಡಿದ್ರು ಅಂತ ಕೌರವರ ಜೊತೆನೇ ಸೇರ್ಕೊಂಡು ಪಾಂಡವರ ಮುಖಾಂತರ ಶತ್ರುತ್ವ ಮಾಡಿದ್ರು. ಇವ್ರಿಗೆ ಎಷ್ಟೋ ಜನ ಗೊತ್ತೇ ಇಲ್ಲ, ಶಕುನಿ is actually ಒಳ್ಳೆಯವನು.
ಹ್ಮ್
ಅವರ ನೂರೊಂದು ಜನ ಅಣ್ಣ ತಮ್ಮಂದ್ರನ್ನ ಸಾಯಿಸ್ಬಿಟ್ಟಿರೋದಕ್ಕೋಸ್ಕರ ಅಷ್ಟು ಜನ ಮೂಳೆ ಮಾಡ್ಕೊಂಡು ಇವ್ರನ್ನ ಹೆಂಗ್ ಸಾಯ ಮಾಡೋದು, ಇವ್ರಿಗೆ ಅಗೇನ್ಸ್ಟ್ ಆಗಿ ಹೋದ್ರೆ ಅವ್ನು ಸಾಯಕ್ಕಾಗಲ್ಲ. ಸೊ ಅಲ್ಲೇ ಇದ್ದು ಬೆಂಕಿ ಹಚ್ಚಿದ್ರೆ ನಾನು ಅಂದ್ಬಿಟ್ಟು ಕೌರವ್ರ ಜೊತೆನೇ ಸೇರ್ಕೊಂಡು ಪಾಂಡವರನ್ನ ಎತ್ಕಟ್ಟನೆ ಹೊರತು ಆಮೇಲೆ ಅವ್ನು ಕೃಷ್ಣನ್ಗೆ ಹೇಳ್ತಾನೆ, ಇದು ನನ್ನ ಕುತಂತ್ರ ಅಷ್ಟೇ ವಿನಃ ಕೃಷ್ಣ ನಿನಗೆ ಗೊತ್ತಿದೆ ಅಂತ, ಗೊತ್ತು ಕಣಪ್ಪ ಅಂತಾನೆ.
ಹ್ಮ್
ಹಾಗೆ ಕೃಷ್ಣ ಅನ್ನೋನು ಕುಟಿಲ ಅಂತ, ಎನಿಥಿಂಗ್ ಮೇ ಚೇಂಜ್. ಅದಕ್ಕೆ ಮೋದಿಗೆ ಚೆನ್ನಾಗಿ ಗೊತ್ತು ಯಾರ್ಯಾರ ಕಚಡಗಳು, ಅವ್ರ ಕ್ಯಾಬಿನೆಟಲ್ಲಿ ಯಾರ ಕಚಡಗಳು, ಯಾರು ಒಳ್ಳೆಯವರು ಅಂತ. ಆಮೇಲೆ ಮೋದಿಗೆ ಆಲ್ಮೋಸ್ಟ್ ದೇವ್ರ ಥರ. ದೇವರು ಹೆಂಗೆ ಅಂದರೆ, ನಾನು ನೀನು ಪರ್ಮನೆಂಟ್ ದೇವ್ರು ನಂಬ್ತೀನಿ ಅಂತ ಇಟ್ಕೋ, ಎಕ್ಸಾಂಪಲ್ ಹೇಳ್ತಾ ಇರೋದು. ನಾನು ನೀನು ದೇವ್ರು ನಂಬ್ತಾ ಇದ್ದವ್ರನ್ನ ದೇವ್ರ ಹತ್ರಕ್ಕೆ ಬರಲ್ಲ, ಏನು ಇಷ್ಟು ಕಷ್ಟ ಕೊಡ್ತಾ ಇದ್ದೀನಿ ಅಂತಾನೆ. ಯಾರು ನಂಬಲ್ವೋ ಅವರಿಂದ ಹೋಗಿರ್ತಾನೆ, ಅವ್ರನ್ನೂ ಹತ್ರಕ್ಕೆ ಸೇರಿಸ್ಕೊಳ್ಳೋಣ ಹತ್ರಕ್ಕೆ ಸೇರ್ಕೊಳ್ಳೋಣ. ಅದಕ್ಕೆ ನೋಡು, ಮೋದಿ ಬೇರೆ ಪಕ್ಷದವ್ರನ್ನ, ಫಾರ್ ಎಕ್ಸಾಂಪಲು ಅವಳು ದೀದಿ ಅಂತಿರ್ತಕ್ಕಂಥ ವೆಸ್ಟ್ ಬೆಂಗಾಲ್ ಅವಳನ್ನ ಸೀರೆ ಕಳಿಸ್ತಾರೆ, ಶಾಲ್ ಅವಳಿಗೆ ಕಳಿಸ್ತಾರೆ, ಸ್ವೀಟ್ ಕೊಡ್ತಾರೆ. ಯಾಕೆಳ ಇವ್ ನಾಳೆ ಯಾವತ್ತಿದ್ರೂ ಉಪಯೋಗ ಇದು. ಒಂದ್ ಕಡೆ ಸಂಬಂಧ, ಇನ್ನೊಂದ್ ಕಡೆ ನೀನು ಪಕ್ಷ ಪಕ್ಷದಲ್ಲಿ ಏನಾದ್ರು ಬೇಕು.
ಹ್ಮ್
ದೇವೇಗೌಡರು ಚೆನ್ನಾಗಿದ್ದಾರೆ, ಅರ್ಥ ಆಯ್ತಾ?
ಹ್ಮ್
ನಿತೇಶ್ ಚೆನ್ನಾಗಿದ್ದಾರೆ, ಇಲ್ಲಿ ನೋಡಕ್ ದೂರ ಅಷ್ಟೇ, ಅಲ್ಲೆಲ್ಲ ಫಸ್ಟ್ ಕ್ಲಾಸ್ ಆಗಿರ್ತಾರೆ. ಖರ್ಗೆ ಇಲ್ಲೂ ಅಗೇನ್ಸ್ಟ್ ಅಷ್ಟೇ, ಅಲ್ಲಿ ಹೋದಾಗ ಎಲ್ಲ ಆಲ್ ಪಾರ್ಟಿ ಮೀಟಿಂಗಲ್ಲಿ ಅವರು ಭಯಂಸ್ಕೊಂಡು ಕೂರಿಸ್ಕೊಂಡಿರ್ತಾರೆ. ಯಾಕಂದ್ರೆ ಮೋದಿ ಯಾರು ಅಂತ ಚೆನ್ನಾಗಿ ಗೊತ್ತು. ಹಾಗೆ ದೇವ್ರು ಹಿಂಗೆ ಅಂದ್ರೆ ಯಾರು ಹೊರಗಡೆ ನಂಬಲ್ವೋ ಆ ಸ್ಕೂಲ್ ಆಫ್ ಸ್ಟೂಡೆಂಟ್ಸ್ನ ಭದ್ರ ಮಾಡ್ಕೊತಾನೆ. ಇವನ್ ಪರ್ಮನೆಂಟ್ ಕೆಲಸದವ್ನು ನಮ್ಮನೆ, ಏನು ಯೋಚನೆ ಇಲ್ಲ, ನಮ್ಮ ಬಿಟ್ಟು ಹೋಗಲ್ಲ ಇವನು ಅಂತ. ಸೊ ಹಾಗೇನೆ ಮೋದಿ ನೆಕ್ಸ್ಟ್ ಗ್ಯಾರಂಟಿ ಬರ್ತಕ್ಕಂಥದ್ದು. ಆದರೆ ಸ್ವಲ್ಪ ಮಟ್ಟಿಗೆ ಒಂದು twenty five to thirty percent ಬೆರಕೆ ಸಂಸಾರ ಇರುತ್ತೆ ರಾಹು ಇರೋದ್ರಿಂದ.
ಹ್ಮ್
ರಾಹು ಟೂ ಪ್ಲೇಸಸ್ಗೆ ಹೋಗ್ತಾನೆ, ಅವನ್ನ ಚಂದ್ರ ನೋಡ್ತಾನೆ, ಇನ್ನೊಂದು ಬುಧ ನೋಡ್ತಾನೆ. ಬುಧ ಫಿಫ್ಟಿ ಫಿಫ್ಟಿ. ಸೊ ಇವರ ಪೂರ್ತಿ ಬೆಂಬಲ ಬರದೇ ಇದ್ರು ಬೇರೆಯವ್ರ ಮುಖಾಂತರವಾಗಿ ಅದು ನಡೆಯುತ್ತೆ. ಕ್ಲೀನಾಗಿ ಪಕ್ಷ ಫಾರ್ಮೇಷನ್ ಆಗುತ್ತೆ, ಸೆಂಟ್ರಲ್ ಆಗುತ್ತೆ. ಆದರೆ ಮೋದಿ ರಾಜೀನಾಮೆ ಕೊಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಂಬರ್ ಒನ್, ಮೇ ಬಿ ರಾಜೀನಾಮೆ ಕೊಡ್ಬೋದು, ಇಲ್ಲ ನನಗೆ ಬೇಡ ಅಂತ ಇನ್ನೊಬ್ಬರಿಗೆ ಪೋಸ್ಟ್ ಕೊಡ್ಬೋದು. ಯಾರು ಕೊಡ್ಬೋದು? ಯೋಗಿ ಆದಿತ್ಯನಾಥ್ನೇ ಪ್ರೈಮ್ ಮಿನಿಸ್ಟರ್ ಮಾಡಿದ್ರು ಹೇಳಕ್ಕಾಗಲ್ಲ.
ಹ್ಮ್
ಅಂದರೆ ಅವ್ರಿಗೂ ಪ್ರಧಾನಮಂತ್ರಿ ಆಗೋ ಯೋಗ ಇದೆ. ಯಾರಿಗೆ? ಯೋಗಿ ಆದಿತ್ಯನಾಥ್ಗೆ.
ಯೋಗಿ ಆದಿತ್ಯನಾಥ್.
ಆಮೇಲೆ ಅವ್ರ ಕಾನ್ಸ್ಟಿಟ್ಯೂನ್ಸಿನ, ಮೋದಿ ಕಾನ್ಸ್ಟಿಟ್ಯೂನ್ಸಿ ಬಂದು ವಾರಣಾಸಿ. ವಾರಣಾಸಿನ ಚೆನ್ನಾಗಿ ನೋಡ್ಕೊತಾ ಇರೋದು ಇದೇ ಯೋಗಿ ಆದಿತ್ಯನಾಥ್. ಅದಕ್ಕೆ ವಾರಣಾಸಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲ್ಲ ಅದರಲ್ಲೂ ಹನ್ನೆರಡು ಜ್ಯೋತಿರ್ಲಿಂಗನ ಯಾರು ಚೆನ್ನಾಗಿ ಮಾಡ್ತಾರೋ, ಇವತ್ತು ಏಳು ಜ್ಯೋತಿರ್ಲಿಂಗನ ಜೀರ್ಣೋದ್ಧಾರ ಮಾಡಿದ್ದಾರೆ. ಕೇದಾರ್ ಡೆವಲಪ್ ಆಯಿತು ಫಸ್ಟ್ ಕ್ಲಾಸ್ ಆಗಿ, ವಾರಣಾಸಿ ಡೆವಲಪ್ ಆಯಿತು, ರಾಮೇಶ್ವರ ಮೊದಲೇ ಡೆವಲಪ್ ಆಯಿತು. ಈಗ ಶ್ರೀಶೈಲ ಕೈ ಹಾಕಿದ್ದಾರೆ. ಅಂದರೆ ಶ್ರೀಶೈಲ ನೆಕ್ಸ್ಟ್ ಡೆವಲಪ್ ಮಾಡೋಣ, ಕಾರಿಡಾರ್ ಥರ ಮಾಡೋದು ಅಂತೆಲ್ಲ.
ಹ್ಮ್ ಹ್ಮ್ ಹ್ಮ್
ಉಜ್ಜೈನ್ ಮಹಾಕಾಳೇಶ್ವರ ಆಯಿತು. ಸೊ ಹೀಗೆಲ್ಲ ಡೆವಲಪ್ಮೆಂಟ್ ಹಾಕ್ಕೊಂಡು ಬಂದು ಈ ಏಳು ಆಗಿದೆ, ಹನ್ನೆರಡರಲ್ಲಿ ಇನ್ನೆಷ್ಟು ಬ್ಯಾಲೆನ್ಸ್ ಇದೆ? ಐದಿದೆ. ಸೊ ಅದನ್ನ ನನ್ನ ಟರ್ಮಲ್ಲಿ ಮಾಡಲೇಬೇಕು ಅಂತ ಮೋದಿಗೆ ಅವ್ರ ಗುರುಗಳು.
ಹ್ಮ್ ಹ್ಮ್
ಅಂದರೆ ನಾವೆಲ್ಲ ಒಬ್ರಿಗೊಬ್ರಿಗೊಬ್ರು ದೊಡ್ಡ ಗುರುಗಳು, ಒಂದು ಮ ಚಿಕ್ಕ ಸಸಿಗಿಂತ ಮರ ದೊಡ್ಡದು, ಮರಕ್ಕಿಂತ ವೃಕ್ಷ ದೊಡ್ಡದಿರುತ್ತೆ. ಸೊ ನಮಗಿಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ಅವ್ರಿಗೆ ಗೊತ್ತಿರೋರು ಇರ್ತಾರೆ, ಅವ್ರುಗಳಿಗೆ ಹೇಳ್ಕೊಡೋರು ಇರ್ತಾರೆ, ಅವ್ರ ಮಾತು ಚೆನ್ನಾಗಿ ಕೇಳ್ತಾರೆ. ಆಮೇಲೆ ಇವತ್ತಿಗೂ ಶನಿ ದೋಷ ಪರಿಹಾರ ಮಾಡೋದು ಯಾರ ಹತ್ರ ಕಲಿಬೇಕಾದ್ರೆ ಮೋದಿ ಹತ್ರ. ಪೌರ್ವ ಕಾರ್ಮಿಕರನ್ನ, ದಾರಿದ್ರ ಪರಿನಾಶನವನ್ನ, ಅವನ ಕಸವನ್ನ ಯಾರು ಗುಡಿಸ್ತಾನೋ ಅವನ ಕಾಲು ನಾನು ತೊಳೆದ್ರೆ ನನಗೆ ಶನಿ ದೋಷ ಕಮ್ಮಿ ಆಗತ್ತೆ, ಸತ್ಯ ಅದು. ಅದಕ್ಕೆ ನೋಡೋರು ರೂಮಲ್ಲಿ ಒಂದು ಕಾರಿಡಾರಲ್ಲಿ ಯಾರನ್ನಾರ ಕರೆದು ಕಾಲು ತೊಳೆದು ಅವ್ರಿಗೆ ಪೂಜೆ ಮಾಡಿ ಅವ್ರಿಗೆ ಒಂದು ಹುಮ್ಮಸ್ ತುಂಬು, ಪೌರ್ವ ಕಾರ್ಮಿಕರನ್ನ ಚೆನ್ನಾಗಿ ಪೂಜೆ ಪುನಸ್ಕಾರ ಮಾಡಿದ್ಯಾರು ಅಂದರೆ ಮೋದಿನೇ ತೋರಿಸ್ಕೊಟ್ಟಿದ್ದು. ಅದಕ್ಕೆ ಶನಿ ದೋಷ ಪರಿಹಾರ ಆಗುತ್ತೆ, ಈಸಿಯಾಗಿ ಹೋಗುತ್ತೆ ಅನ್ನೋದು ಅದೇ. ಅದೇ ಗುರುದೋಷನ ಹಂಗೆ ಪರಿಹಾರ ಆಗುತ್ತೆ ಅಂದರೆ ಯಾವ್ದಾದ್ರು ಮಠಕ್ಕೆ ಹೋದಾಗ ನಾವು ಟಾಯ್ಲೆಟ್ಸು ಬಾತ್ರೂಮ್ಸ್ ಕ್ಲೀನ್ ಮಾಡಬೇಕು. ಅದನ್ನ ನಾವೆಲ್ಲ ಮಾಡಿದ್ವಿ, ಅದಕ್ಕೆ ನಮಗೂ ಯಶಸ್ಸು ಕೀರ್ತಿ ಬಂತು. ನೋಡಿ, ಶ್ರೀಧರ ಮಠದಲ್ಲಿ ನಾವು ವರದಳ್ಳಿ ಶ್ರೀಧರ ಮಠದಲ್ಲಿ ಕ್ಲೀನ್ ಮಾಡಿದ್ದೀವಿ, ಶೃಂಗೇರಿಲಿ ಕ್ಲೀನ್ ಮಾಡಿದ್ದೀವಿ. ಸೊ ನನ್ನ ದೋಷಗಳು ಗುರುದೋಷ ಏನಾದರೆ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಸೊ ನಾನು ಇವತ್ತು ಒಂದು ಒಳ್ಳೆ ಸ್ಥಾನ ಆಗಿದ್ದೀನಿ, ಹೆಸರಾಂತ ವ್ಯಕ್ತಿ ಆಗಿದ್ದೀನಿ, ವ್ಯವಸ್ಥೆ ಮಾಡ್ಕೊಂಡು. ಹಾಗೆ ಮೋದಿಗೂ ಕೆಲವು ಸೀಕ್ರೆಟ್ಸ್ ಹೇಳ್ಕೊಟ್ಟಿರ್ತಾರೆ. ಆಮೇಲೆ Modi is not an ordinary person. ಅವ್ರಿಗೆ ಭಾಳಷ್ಟು ಇಂಪಾರ್ಟೆಂಟ್ ಅಂದರೆ ಕೇಂದ್ರ ಸರ್ಕಾರದಲ್ಲಿ ಅವ್ರನ್ನ ಹಾಳು ಮಾಡೋಕ್ಕೆ ಭಾಳಷ್ಟು ಜನ ಅಲ್ಲ, ಅವ್ರ ಕಡೆಯವರೇ ಆರು ಜನ ಇದ್ದಾರೆ.
ಎನಿ ಟೈಮ್ ಮೋದಿ ಬರಬಾರ್ದು, ನೆಕ್ಸ್ಟ್ ನಾನೇ ಕುಕ್ಕರ್ಸ್ಕೋಬೇಕು, ಮೋದಿನ ಕಳಿಸ್ಬಿಟ್ಟು ಇವನ ಹೆಸರಲ್ಲಿ ನಾನು ಬಂದು ಬೇಡನೆ ಬೇಯಿಸ್ಕೊಂಡಂತ ಆರು ಜನ ಇದ್ದಾರೆ. ಅವ್ರ ಹೆಸರು ಹೇಳಕ್ ಹೋಗಲ್ಲ ಬಿಡೋ. ಆದರೆ ಆರು ಜನ ಅನ್ನೋ ಮಾಡ್ಲಿಕ್ಕೆ ಬರಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಮೋದಿಗೆ ಇಂಪಾರ್ಟೆಂಟ್. ಇವರೆಲ್ಲ ಅನ್ಕೊಂಡಂಗೆ ಮೋದಿ ಆರ್ಡಿನರಿ ಪರ್ಸನ್ ಅಲ್ಲ, ಒಳ್ಳೆ ತಂತ್ರಿಯವರು. ಮೋದಿಗೆ ವಿದ್ಯೆ ಚೆನ್ನಾಗಿ ಗೊತ್ತಿದೆ, ಯೋಗಕಾರಕ. ಎಲ್ಲಾನು ನವರಾತ್ರಿ ನಾವು ಒಂದೇ ಆಚರಿಸ್ತೀವಿ, ಹೇಳೋ ಇವೆಲ್ಲ ಶರನ್ನವರಾತ್ರಿ ಆಚರಿಸ್ತಾರೆ, ವಾರಾಹಿ ನವರಾತ್ರಿ ಆಚರಿಸ್ತಾರೆ, ಶ್ಯಾಮಲ ನವರಾತ್ರಿ ಆಚರಿಸ್ತಾರೆ. ಸೊ ಪಂಚ ನವರಾತ್ರಿನ ಆಚರಿಸೋದು ಯಾರಾದರೂ ಇದ್ರೆ ಭಾರತ ದೇಶದಲ್ಲಿ ನರೇಂದ್ರ ಮೋದಿ. ಆಮೇಲೆ ಅವತ್ತು ನೀರು ಕುಡಿಯಲ್ಲ, ಒಂಬತ್ತು ದಿವಸನ ವ್ರತ ಇಡ್ತಾರೆ, ಪೂಜೆ ಪುನಸ್ಕಾರ ಹೇಳ್ತಾರೆ, ಮಂತ್ರಗಳನ್ನ ಸೌಂದರ್ಯ ಲಹರಿನ ಬಾಯ್ಪಾಠ ಮಾಡ್ಕೊಂಡಿದ್ದಾರೆ. ಇವತ್ತಿಗೂ ಎಡತೊರೆ ಮಠದ ಸ್ವಾಮಿಗಳು ಅವರಿಗೆ ಪುಸ್ತಕವನ್ನೇ ಕೊಟ್ಟು ಸೌಂದರ್ಯ ಲಹರಿ ಹೇಳ್ಕೊಟ್ಟಿದ್ದು ಅದೇ ವಿಶೇಷ. ಸೊ ನಮ್ಮಲ್ಲಿ ಅಷ್ಟೆಲ್ಲ ವಿಶೇಷವಾಗಿರ್ತಕ್ಕಂಥ ಒಂದು ವ್ಯಕ್ತಿ ಇವತ್ತಿಗೂ ದೇವ್ರ ಮೇಲೆ ಅಪಾರವಾದ ಭಕ್ತಿ ಅಂದರೆ ಒಂದು ರಜನಿಕಾಂತು, ಒಂದು ವಿಶೇಷವಾಗಿರ್ತಕ್ಕಂಥ ಮೋದಿ, ಈ ಥರದ ವ್ಯಕ್ತಿಗಳು.
ಹ್ಮ್ ಹ್ಮ್
ಅದೇ ರೀತಿಯಾಗಿ ಕೇಂದ್ರ ಸರ್ಕಾರಕ್ಕೆ ಇನ್ಯಾವುದೇ ಆತಂಕಗಳು, ಇವರೆಲ್ಲ B J P B J P ಅಂತಾರೆ. ಮೋದಿನ ನೀವು ಬಿ ಜೆ ಪಿಲಿಡಿ, ಜನತಾದಳಲ್ಲಿಡಿ, ಯಾವುದೇ ಪಾರ್ಟಿಯಲ್ಲಿಡಿ, ಕಾಂಗ್ರೆಸ್ಸಲ್ಲಿಡಿ, ಮೋದಿಗೋಸ್ಕರ ಗೆಲ್ಲೋದು ಗ್ಯಾರಂಟಿ ಜನ.
ಹ್ಮ್
ಅಂದರೆ ಮೋದಿಗೆ ಗ್ಯಾರಂಟಿ ಅಂತ ವಿಚಾರ.
ಹ್ಮ್ ಹ್ಮ್
ಒಂದು ಸ್ಟೇಟಲ್ಲಿ ಮಾತ್ರ ಇನ್ನು ಬರೆದಿಟ್ಕೋ, ಸ್ಟೇಟಲ್ಲಿ ಇನ್ನೂ ನಿಧಾನಕ್ಕೆ ಭಾಳಷ್ಟು ಜನಕ್ಕೆ ಬೇರೆ ಪಕ್ಷ ಬಂದ್ಬಿಡತ್ತೆ ಅಂತ, ಕರ್ನಾಟಕದಲ್ಲಿ ಬರಲ್ಲ. ಯಾಕೆ ಅನ್ನೋ, ಇಲ್ಲಿ ನಾವು ಬೇರೆ ಆಗಕ್ಕೆ ಅಂದರೆ ಪೀಸ್ ಪೀಸ್ ಆಗಕ್ಕೆ, ಬಿ ಜೆ ಪಿ ಬಂದರೆ ಒಂದೇ ಆಗ್ಬಿಡುತ್ತೆ. ಯಾವತ್ತು ನಾವು ಒಂದೇ ಥರ ಎಲ್ಲರೂ ಅನ್ಕೊಂಡಂಗೆ ಏನು ಅಂದರೆ, ಆ ಕೇಂದ್ರದಲ್ಲಿ ಫಸ್ಟ್ ಕ್ಲಾಸ್ ಆಗಿ ಬಿ ಜೆ ಪಿ ಇದೆ, ಸ್ಟೇಟಲ್ಲಿ ಬಿ ಜೆ ಪಿ ಇದ್ರೆ ಭಾಳ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾರೆ, ಸಪೋರ್ಟ್ ಮಾಡ್ತಾರೆ ಅಂತ. ಖಂಡಿತ ಮಾಡಲ್ಲ. ಈಗ ಅವ್ರು ಮಾಡಕ್ ಬಿಡಲ್ಲ, ಇವ್ರು ಹೋಗಲ್ಲ. ನಮ್ಮೂರುಗಳು ಕಚಡಗಳೇನು ಅಂದರೆ ಭಾಳಷ್ಟು ಜನ ನಮ್ಮೂನ್ ಮೇಲೆ ಬರ್ತಾನೆ ಅಂದರೆ ಎಳೆಯೋದೇ ಜಾಸ್ತಿ. ಸೊ ಬೆಟರ್ ಏನು ಅಂದರೆ ಬೇರೆ ಪಕ್ಷ ಇರೋದ ವಾಸಿ, ಇವರು ಇವರು ಚೆನ್ನಾಗೇ ಇರ್ತಾರೆ ನೋಡಿ. ಇನ್ನೊಂದು, ಮೋದಿ ಫಸ್ಟ್ ಕ್ಲಾಸ್ ಆಗಿ ಇಲ್ಲಿರೋ ಪಾರ್ಟಿ ವರ್ಕರ್ಸ್ಗಿಂತ ಸಿದ್ದರಾಮಯ್ಯನಿಗೆ ಗೌರವ ಘನತೆ ಜಾಸ್ತಿ ಕೊಡ್ತಾರೆ. ಯಾಕೆ ಹೇಳೋ, ಫ್ರೆಂಡ್ಶಿಪ್ಪಲ್ಲಿ ಪ್ರಶ್ನೆ ಅಂತ ಫ್ರೆಂಡ್ಶಿಪ್ ಅಂತಲ್ಲ, ಒಂದು ಪಾರ್ಟಿನ ಡೆವಲಪ್ಮೆಂಟ್ ಮಾಡೋದಲ್ಲ, ಒಂದು ಸ್ಟೇಟ್ನ ಡೆವಲಪ್ ಮಾಡಿದ್ರೆ ಬೇರೆ ಪಾರ್ಟಿನ ರೆಡಿ ಮಾಡಬೇಕು. ನೀನು ವಿರೋಧ ಪಕ್ಷದಲ್ಲಿ ವಿರೋಧ ಹೊರಗಡೆ ಬಂದು ನಾನು ಹಲವು ಸೆಕೆಂಡೇ ಕೊಡ್ತೀನಿ ಅಂತ, ಅದು ಎಷ್ಟೋ ಜನಕ್ಕೆ ಜನಕ್ಕೆ ಗೊತ್ತಾಗೋಗಿದೆ. ಬಟ್ ನೆಕ್ಸ್ಟ್ ಏನು ಅಂದರೆ ಕರ್ನಾಟಕದಲ್ಲಂತೂ ಬಿ ಜೆ ಪಿ ಬರಲ್ಲ. ಅಂದರೆ ಯಾವ ಕಾಲಕ್ಕೂ ಕೇಂದ್ರದಲ್ಲಿ ಬಿ ಜೆ ಪಿ ಇರುತ್ತೆ ಹೊರತು ಕರ್ನಾಟಕದಲ್ಲಿ ಬಿ ಜೆ ಪಿ ಇರಲ್ಲ, ಕಾಂಗ್ರೆಸ್ ಇರುತ್ತೆ, ಇನ್ನೊಂದು ಎರಡು ಮೂರು ಪಕ್ಷ ಬರುತ್ತೆ, ಬೆರಕೆ ಸಂಸಾರ ಆಗುತ್ತೆ.
ಹ್ಮ್
ಇದು ಬೇರೆ ಆಗಬೇಕು. ಯಾಕೆಂದರೆ ನೆಕ್ಸ್ಟ್ ನಾನು ಏನು ಹೇಳಿದೆ ಆಗಲೇ ಹೇಳೋ, ತರ್ಟಿ ಒನ್ ಇಯರ್ಸಲ್ಲಿ you have to have three chief ministers in Karnataka, three governors ಬೇರೆ ಆಗಬೇಕು. ಸೊ ಈ ಕಿತ್ತೋಗೋಕ್ಕೆ ಕಾರಣ ಯಾವ್ದಾರು ಆಗಬೇಕು ಅಂದರೆ ಇದಾಗಲೇಬೇಕು. ಸೊ ನಾನು ಕಿತ್ತಾಕ್ಬೇಕು ಅನ್ನೋ ಒಂದು ಉದ್ದೇಶ ನನಗಿಲ್ಲ, ನಮಗೇನು ಅಂದರೆ ಒಗ್ಗಟ್ಟಬೇಕು. ಆದರೆ ವಿಧಿ ನಿಖಿತ ಅಂತ ಹೀಗೆ ಬರ್ದಿದೆ ಅಂದರೆ ವೀರಬ್ರಹ್ಮಯ್ಯ ಬರೆದಿಟ್ಟಿರೋ ಶಾಸನ ಯಾರೂ ಬೇರೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ನಮ್ಮಲ್ಲೇನು ಅಂದರೆ ಸೌತ್ ಕರ್ನಾಟಕ ಒಂದಾಗತ್ತೆ, ನಾರ್ತ್ ಕರ್ನಾಟಕ ಒಂದಾಗತ್ತೆ, ಒಂದೇ ಒಂದು ಈ ಕೂರ್ಗು ಕೊಡಗು ತುಳು ನಾಡು ಎಲ್ಲ ಸೇರಿ ಒಂದು ದಕ್ಷಿಣ ಕನ್ನಡ ಅಂತ ಅದೊಂದು ನಾಡಾಗುತ್ತೆ.
ಹ್ಮ್ ಹ್ಮ್
ಇದಾಗೋದು ಗ್ಯಾರಂಟಿ. ಅದಕ್ಕೆ ಬೆಳಗಾಂನ ಅವರು ಕೇಂದ್ರೀಕೃತ ಮಾಡ್ಕೊತಾ ಇದ್ದಾರೆ, ನಾರ್ತ್ ಕರ್ನಾಟಕ ಎಲ್ಲ ನಾವು ಸೇರೋಣ ಅಂತ.
ಹ್ಮ್
ಇವರೆಲ್ಲ ಸೌತ್ ಕರ್ನಾಟಕ ಅಂತ ವಿಧಾನಸೌಧನ ಹಿಡ್ಕೊಳ್ಳೋಣ ಅಂತಿದ್ದಾರೆ. ಅವ್ರು ಏನು ಬರ್ದಿದ್ದಾರೆ, ಇನ್ನೂ ಒಂದು ಬರ್ದಿದ್ದಾರೆ ರಹಸ್ಯ ಹೇಳ್ತೀನಿ ಕೇಳೋ.
ನದಿ ಪೂರ್ತಿ ದೊಡ್ಡ ಪ್ರದೇಶದಲ್ಲಿ, ನದಿ ಪೂರ್ತಿ ದೊಡ್ಡ ಪ್ರದೇಶದಲ್ಲಿ ರಾಜಕೀಯ ಮುಳುಗಿ ಪೋತುಂದಿ ಅಂತ, ರಾಜಕೀಯದ ಸ್ಥಳ ಮುಳುಗ್ ಹೋಗತ್ತಂತೆ. ನದಿ ನದಿ ಬಂದು ಯಾವುದು, ನಾನು ಕರ್ನಾಟಕದ ನದಿ ಇಲ್ವಲ್ಲ ವಿಧಾನಸೌಧ ಮುಳುಗಕ್ಕೆ ಹೆಂಗ್ ಬರುತ್ತೆ ಅಂತ.
ಹಾ ಹಾ
ಘಟಪ್ರಭಾ ಮಲಪ್ರಭಾ ಎಲ್ಲಿ ಬೆಳಗಾಮಲ್ಲಿರೋ ವಿಧಾನಸೌಧ ಕಟ್ಟಿದ್ದಾರೆ.
ಹ್ಮ್
ಅಷ್ಟು ನೀರು ಮೇಲೆ ಬರಬೇಕು ಅಂದ್ರೆ ಪ್ರವಾಹ ಪೂರ್ತಿಗ ನಲುತ್ತೀನಿ ಅಂತ ಬರ್ದಿದೆ. ಸೊ ಅಷ್ಟು ನೀರು ಬರಬೇಕು ಅಂದ್ರೆ ಅದೇನೆ. ಸೊ ಅದಕ್ಕೆ ದಕ್ಷಿಣ ಉತ್ತರ ಎರಡು ಭಾಗ ಆಗತ್ತೆ. ಈ ಭಾಗಕ್ಕೆ ಒಂದು ಭಾಗ ದಕ್ಷಿಣದಲ್ಲಿ ದಕ್ಷಿಣ ಕನ್ನಡ ಅಂತ ಒಂದು ಭಾಗ ಆಗುತ್ತೆ. ಸೊ ಇದೆಲ್ಲ ಇವ್ರು ಸೇರಿ ನಡೆಯತಕ್ಕಂಥದ್ದು ಗ್ಯಾರಂಟಿ. ಸೊ ಅದಕ್ಕೆ ನಾನೇನೋ ಗ್ಯಾರಂಟಿ ನನಗೆ ಕೊಡೋಕೆ ವೀರಬ್ರಹ್ಮಯ್ಯನ ಬರೆದು ಬಿಟ್ಟಿದ್ದಾರೆ.
ಹ್ಮ್
ಯಾಕೆ ವೀರಬ್ರಹ್ಮಯ್ಯ ವೀರಬ್ರಹ್ಮಯ್ಯ ಅಂತ ಹೇಳ್ತೀವಿ ಅಂದ್ರೆ, ಕಾಲಜ್ಞಾನಿಗಳು ಇರ್ತಕ್ಕಂಥದ್ದು ವೀರಬ್ರಹ್ಮಯ್ಯ, ನೀಲ್ಕಂಠ ಹೆಜ್ಜಯ್ಯ, ಕೈವಾರ ತಾತ ಇವರೆಲ್ಲ ಬರೆದಿಟ್ಟಿರೋದು. ಐದು ಸಾವಿರ ವರ್ಷದ್ದು ಮೂರು ಸಾವಿರ ವರ್ಷದಿಂದ ಎಲ್ಲ ಬರೆದಿರ್ತಕ್ಕಂಥದ್ದು. ಇದು ಯಾವತ್ತೂ ಸುಳ್ಳಾಗಿಲ್ಲ, ಇದುವರೆ ತನಕ ಸುಳ್ಳಲ್ಲ, ಮುಂದಕ್ಕೂ ಸುಳ್ಳಾಗಲ್ಲ. ಸೊ ಇದೆಲ್ಲ ನಡೆದಿರ್ತಕ್ಕಂಥ ಸತ್ಯ ಆಗಿರೋದ್ರಿಂದ ನಾವು ನಂಬ್ಕೊಂಬಂದಿರೋ ಗುರುಗಳು, ನಾವು ನಂಬ್ಕೊಂಬಂದಿರೋ ಸಂಸ್ಕಾರಗಳು ಏನು ಹೇಳುತ್ತೆ ಅದಕ್ಕೆ.
ಹ್ಮ್
ನನಗೆ ನಮ್ಮ ಮೂವತ್ತ್ಮೂರು ಜನ ಗುರುಗಳು. ಸೊ ಮೂವತ್ತ್ಮೂರು ಜನ ಗುರುಗಳು ಏನೇನು ಅಂದರೆ ಒಂದೊಂದ್ರಲ್ಲಿ ಒಂದೊಂದಿದೆ.
ಹ್ಮ್
ಇವರೆಲ್ಲರೂ ಅನ್ಕೊಂಡ್ಬಿಟ್ಟಿದ್ರೆ ಅಸ್ಟ್ರಾಲಜಿ ಗುರುಗಳು. ನನಗೆ astrology is one subject, not full ಎಲ್ಲ ನಂದಲ್ಲ. ನಾನು ಆಲ್ ಇಂಡಿಯಾ ವಾಸ್ತು ಮತ್ತು ಶಿಲ್ಪಶಾಸ್ತ್ರಕ್ಕೆ ನಾನೇ joint secretary. Archaeology department government of India ಸರ್ವೆಗೆ ದೇವಸ್ಥಾನ ಯಾಕೆ ಹಿಂಗಾಗೋಗಿದೆ ಅಂದರೆ ಇಡೀ ಜಗತ್ತಲ್ಲಿ ಪ್ರ ಪ್ರತಿಮಾ ಎಪ್ಪತ್ತೆರಡು ಸಾವಿರ ದೇವಸ್ಥಾನ ಅಂದರೆ ಒಂದು ಲಕ್ಷ ನಲವತ್ತೇಳು ಸಾವಿರ ದೇವಸ್ಥಾನದಲ್ಲಿ ಎಪ್ಪತ್ತೆರಡು ಸಾವಿರ ದೇವಾಲಯಗಳನ್ನು ದೇವಸ್ಥಾನಗಳನ್ನ ನೋಡಿದವನು ಬದುಕಿರೋನು ಒಬ್ಬನೇ ಯಾರು ಅಂದರೆ Brahmanda Guruji ಒಬ್ಬರೇ. ಇನ್ಯಾರೂ ನೋಡೋಕ್ಕೆ ಸಾಧ್ಯ ಇಲ್ಲ. ಎಪ್ಪತ್ತೆರಡು ಸಾವಿರ ದೇವಸ್ಥಾನ ಅಂದರೆ ನನ್ನ ಬಾಲ್ಯದಿಂದ ಒಂದೇ ದಿವಸಕ್ಕೂ ನೋಡೋಕ್ಕೆ ಸಾಧ್ಯ ಇಲ್ಲ.
ಹಾ ಹಾ
ಅಷ್ಟು ದೇವಸ್ಥಾನವನ್ನ ಏನೇನು ಆಗತ್ತೆ, ಕಿಡ್ನಿಗೆ ಒಂದು ದೇವಸ್ಥಾನ ಇದೆ, ಹಲ್ಲಿಗೊಂದು ದೇವಸ್ಥಾನ ಇದೆ, ಕಣ್ಣಿಗೆ ದೇವಸ್ಥಾನ ನೇತ್ರಗಣಪತಿ ಅಂತಿದ್ದಾನೆ, ಗಂಡ ಹೆಂಡತಿ ಸೇರಕ್ಕೆ ಒಂದು ದೇವಸ್ಥಾನ ಇದೆ. ಸೊ ಇದೆಲ್ಲ ರಿಸರ್ಚ್ ಮಾಡಿರ್ತಕ್ಕಂಥ ದೇವಸ್ಥಾನಗಳು. ನಾನು ಬಾಲ್ಯದಿಂದ ಹೋಗಿ ಬರ್ತಾ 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 ಇಷ್ಟು ವರ್ಷಕ್ಕೆ ನೋಡಿರ್ತಕ್ಕಂಥ ಅಷ್ಟು ದೇವಸ್ಥಾನಗಳು. ಸೊ ಇಷ್ಟು ದೇವಸ್ಥಾನಗಳು ನೋಡಿದಾಗ ಈ ದೇವಸ್ಥಾನಗಳು ಹೀಗೆ ಇರಬೇಕು ಹೀಗೆ ಇರಬೇಕು ಅಂತ ಕಳಿಸ್ತಾರೆ. ಯಾಕೆ ಹಿಂಗೆ ಹಾಳಾಗೋಗಿದೆ, ಇದ್ಯಾಕೆ ಜೀರ್ಣ ಆಗ್ತಿಲ್ಲ, ಇದ್ಯಾಕೆ ಕಮ್ಮಿ ಆಗೋಗ್ತಾ ಇದೆ ಅಂತ. ಹಾಗೆ ಪ್ರತಿಯೊಂದಕ್ಕೂ ಪರಿಹಾರ ಅನ್ನೋದಿರೋದ್ರಿಂದ ರಾಜಕೀಯಕ್ಕೆ ಒಂದು ದೇವಸ್ಥಾನ ಇದೆ. ಯಾರು ಅಧಿದೇವತೆ ಅಂದರೆ ಶನಿನೇ. ಸೊ ಇದಕ್ಕೆ ಭೂಲೋಕದ ಮೊಟ್ಟ ಮೊದಲು ವೆಂಕಟೇಶ್ವರನ ದೇವಸ್ಥಾನ. ಎಲ್ಲ ರಾಜಕೀಯ ವ್ಯಕ್ತಿಗಳಿಗೂ ಹೇಳ್ತಾ ಇದ್ದೀನಿ ಕೇಳಿ, ಬ್ರಹ್ಮಾಂಡ ಗುರುನ ಹಿಡ್ಕೊಂಡ್ರೆ ಯಾರು ಗೆಲ್ಬೋದು ಯಾರು ಅಂತ ಅವ್ರು ಮಾಡ್ಕೋಬೋದು. ಅಂದ್ರೆ ಏನು ಅಂದ್ರೆ ನೀನು ಬ್ಯಾಟ್ರಿ ನೀನು ಚಾರ್ಜ್ ಮಾಡ್ಕೋಬೇಕಮ್ಮ, ನಾನು ಪ್ಲಗ್ಗು ಪಿನ್ ಕೊಡಿಸ್ಬೋದು, ಚಾರ್ಜರ್ ತಗೊಳ್ಳೆ ಅಂತ ಒಂದು ಕೊಡಿಸ್ಬೋದು, ಫೋನ್ ಒಂದು ಕೊಡಿಸ್ತಾ ಅಂತ ಇಟ್ಕೊ, ಹೋಗಿ ಚಾರ್ಜ್ ಮಾಡ್ಕೊಳ್ಳೋದು ನೀನು.
ಹ್ಮ್.
ಆದ್ರಿಂದ ರಾಜಕೀಯ ವ್ಯಕ್ತಿಗೆ ಚಾರ್ಜ್ ಅಂದರೆ ಇವತ್ತು ರೇಣುಕುಂಟ ಆಂಧ್ರದಿಂದ ಫಾರ್ಟಿ ಕಿಲೋಮೀಟರ್ಸ್ ಹೋದರೆ ಅಲ್ಲಿ ಶನೇಶ್ವರನಿಗೆ ಅಧಿದೇವತೆ ಯಾರು? ಮತ್ಸ್ಯಾವತಾರ. ಮೊಟ್ಟ ಮೊದಲು ವಿಷ್ಣು ದೇವಸ್ಥಾನ ಭೂಲೋಕಕ್ಕೆ ಪೂರ್ತಿ ಮತ್ಸ್ಯಾವತಾರ ದೇವಸ್ಥಾನ ಇದೆ. ಅದು ಪಶ್ಚಿಮಕ್ಕೆ ನೋಡ್ತಾನೆ, ಶನಿನೇ ಅಧಿದೇವತೆ. ಅಲ್ಲಿ ಹೋಗಿ ಸ್ಮರಣೆ ಮಾಡಿ ಶನಿ ಅಲ್ಲಿ ಕೂತ್ಕೊಂಡಿರ್ತಾನಂತೆ ವಿಷ್ಣು ಮುಂದೆ, ಬಾ ಭಗವಂತ ಅಂತ. ಅದಕ್ಕೆ ಅಂಥ ಒಂದು ಕ್ಷೇತ್ರಕ್ಕೆ ರಾಜಕೀಯದವರು ಬೆಸ್ಟ್. ಸೊ ಇದೆಲ್ಲ ಮಾಧ್ಯಮ ನೋಡೋಣ ಬರ್ತಾರೆ, ಬ್ರಹ್ಮಾಂಡ ಗುರುಗಳೇ ಗುರುಗಳೇ ಪ್ರಸಿ ಪ್ರತಿಮಾ ಇಂಟರ್ವ್ಯೂ ಮಾಡಿದ್ಲಲ್ಲ ಯಾರು ಅಂತ ನೋಡೋಣ.